ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಡಬಲ್ ರಾಗಿ ರೊಟ್ಟಿ. ಉಬ್ಬಿ ಉಬ್ಬಿ ಬರುವಂಥ ಮೆತ್ತಗಿರುವಂಥ ಹೋಳಿಗೆಗಿಂತಲೂ ಸಾಫ್ಟಾಗಿರುವಂಥ ಈ ರಾಗಿ ರೊಟ್ಟಿಯನ್ನು ಯಾವ ರೀತಿ ಮಾಡೋದು ಮತ್ತು ಇಷ್ಟು ಸರಿಯಾಗಿ ನಮಗೆ ಉಬ್ಬಿ ಬರಬೇಕಂದ್ರೆ ಯಾವ ಟಿಪ್ಸ್ ಟ್ರಿಕ್ಸನ್ನು ಫಾಲೋ ಮಾಡಬೇಕು ಅನ್ನುವಂಥ ಸರಳವಾದ ವಿಧಾನದಲ್ಲಿ ನಾನು ನಿಮಗೆ ರಾಗಿ ರೊಟ್ಟಿ ಮಾಡೋದನ್ನು ತೋರಿಸ್ಕೊಡಾಕತ್ತೀನಿ ರೀ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ. ನಾವು ಉಪಯೋಗಿಸಿರುವಂಥ ಟಿಪ್ಸ್ ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿದ್ರಿ ಅಂದ್ರೆ ಇಷ್ಟು ಸರಿಯಾಗಿರುವಂಥ ರಾಗಿ ರೊಟ್ಟಿಯನ್ನು ನೀವು ಮಾಡ್ಬೋದು ರೀ. ಬರೀ ಹಂಗಂದ್ರೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ರಾಗಿ ರೊಟ್ಟಿ ಮಾಡೋಕೆ ಒಂದು ಬೌಲ್ ರಾಗಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಾರೆ, ಅದೇ ಬೌಲಿನಿಂದ ಒಂದು ಬೌಲ ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು, ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈಗ ಆಲ್ರೆಡಿ ಗ್ಯಾಸ್ ಆನ್ ಮಾಡೀನಿ, ಅದ್ರ ಮೇಲೆ ಇಟ್ಟೆ ರೀ. ಇಟ್ಟು ಫ್ಲೇಮನ್ನು ಹೈ ಮಾಡಿದೆ ರೀ. ನೀರದು ಚೆನ್ನಾಗಿ ಕುದೀತಿರುವಾಗ ನಾವು ತೊಗೊಂಡಿರುವಂಥ ಈ ರಾಗಿ ಹಿಟ್ಟು ಏನಿತ್ತಲ್ರಿ ಅದನ್ನು ಎಲ್ಲ ಒಂದೇ ಸಲ ಹಾಕ್ರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಏನೂ ಗಂಟಾಗಂಗಿಲ್ರ, ಏನು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ರಿ, ಅದು ಏನು ಗಂಟಾಗಲ್ರಿ. ಆರಾಮಾಗಿ ಮಿಕ್ಸ್ ಮಾಡಿರಿ. ಈ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡ್ರಿ, ನಾವು ಇದೀಗ ಉದುರಂತ ಐತಿ ಅನಿಸ್ತೈತಿ ನಿಮಗೆ, ಆದ್ರೆ ಪರ್ಫೆಕ್ಟ್ ಆಗತ್ತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಒಂದು ಸಲ ಚೆಕ್ ಮಾಡ್ಕೊಂಬಿಡ್ರಿ, ಮಿಕ್ಸ್ ಮಾಡಿ ಎಷ್ಟು ಮೆತ್ತ ಮೆತ್ತಗೈತೆ ನೋಡ್ರಿ. ನೋಡ್ರಿ ನಾವು ಹಾಕಿರುವಂಥ ಮೆಜರ್ಮೆಂಟ ಪರ್ಫೆಕ್ಟ್ ಐತ್ರಿ. ಇದು ನೋಡಾಕ ಉದುರು ಉದುರು ಅನ್ಸಿದ್ರು ನಾವು ನೀಟಾಗಿ ನಾದ್ತೀವಲ್ರಿ, ಆವಾಗ ಮೆತ್ತಗಾಗತ್ತೆ ರೀ. ಇನ್ನೂ ಮೆತ್ತಗಾಯ್ತು ಅಂತಂದ್ರೆ ನಮಗೆ ರೊಟ್ಟಿ ಮಾಡೋಕೆ ಬರಂಗಿಲ್ಲ ರೀ. ಅದಕ್ಕೋಸ್ಕರ ಇದನ್ನು ನಾವು ಒಂದು ಪರಾತಕ್ಕೆ ಹಾಕ್ಕೊಂಡು ಬಿಸಿ ಬಿಸಿದನ್ನೇ ಕೈಗೆ ಒಂದು ಸ್ವಲ್ಪನ ನೀರು ಹಚ್ಕೊತ ನಾವು ನೀಟಾಗಿ ನಾದ್ಬೇಕ್ರಿ. ನಾವು ಎಷ್ಟು ಸರಿಯಾಗಿ ನಾದತ್ತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಮೆತ್ತ ಮೆತ್ತಗಿರುವಂಥ ಉಬ್ಬಿ ಉಬ್ಬಿ ಬರುವಂಥ ರೊಟ್ಟಿ ನಮಗೆ ರೆಡಿ ಆಗ್ತೈತ್ರಿ. ಬಲ ಹಾಕಿ ನಾದ್ರಿ, ಚೆನ್ನಾಗಿ ನಾದ್ರಿ. ಈಗ ನೋಡ್ರಿ, ನಾವು ನಮ್ಮ ಕೈ ಬಿಸಿ ತಟ್ಕೊಳಕ್ಕೆ ಆಗಂಗಿಲ್ಲ ಅಂದಾಗ ಸ್ವಲ್ಪ ತಣ್ಣೀರ ಕೈ ಎದ್ರಿ, ಸ್ವಲ್ಪ ಹಸಿ ಮಾಡ್ಕೊರಿ ಅಷ್ಟೇ. ಈಗ ನೋಡ್ರಿ, ನಾನು ನೀಟಾಗಿ ನಾದ್ಕೊಂಡೆ ರೀ. ಇಷ್ಟು ಸರಿಯಾಗಿ ನಾವು ನಾದ್ಕೋಬೇಕ್ರಿ, ಅಂದ್ರೆ ನಮ್ಮ ರೊಟ್ಟಿ ಚೆನ್ನಾಗಿ ಬರ್ತಾವ್ರಿ. ಈಗ ನಿಮಗೆ ರೊಟ್ಟಿ ಮಾಡೋಕೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜಿನ ಉಳ್ಳಿ ತೊಗೋರಿ. ಉಳ್ಳಿ ತೊಗೊಂಡು ಗುಂಡಕ್ಕೆ ಮಾಡಿ ನೋಡ್ರಿ, ಚಪಟಿ ಮಾಡಿರಿ. ಎಲ್ಲಿ ನಮ್ಮದು ಕ್ರ್ಯಾಕ್ಸಿಸ್ ಅನ್ನೋದು ಬಿದ್ದಿಲ್ರಿ. ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ, ಇಷ್ಟು ಪರ್ಫೆಕ್ಟ್ ಆಗ್ಬೇಕ್ರಿ ನಮ್ಮ ರೊಟ್ಟಿ ಹಿಟ್ಟು ಅಂದ್ರೆ ರೊಟ್ಟಿ ಭಾಳ ಚಲೋ ಆಗ್ತಾವ್ರಿ. ಈಗ ನೋಡ್ರಿ, ಒಣ ಹಿಟ್ಟು ನೀವು ರಾಗಿ ಹಿಟ್ಟು ಹಾಕೋಬೋದು, ಇಲ್ಲ ಅಕ್ಕಿ ಹಿಟ್ಟು ಹಾಕೋಬೋದು ಹಚ್ಚಲಿಕ್ಕೆ. ಈಗ ಮೇಲೆ ಕೆಳಗೆ ಸ್ವಲ್ಪ ಹಿಟ್ಟನ್ನು ಉಣ್ ಉದುರಿಸ್ಕೊಂಡು ನೀಟಾಗಿ ತಿಕ್ಕೋರಿ. ನೋಡ್ರಿ, ಒಂದೇ ಡೈರೆಕ್ಷನಲ್ಲಿ ನಾವು ಚಪಾತಿ ಯಾವ ಥರ ತಿಕ್ತೀವಿ ಅದೇ ಥರನೇ ತಿಕ್ಕಾಕತ್ತಿ ನೋಡ್ರಿ. ತಿಕ್ಕಬೇಕಾದ್ರೂ ಕೂಡ ಏನೂ ಕಷ್ಟ ಕೊಡಂಗಿಲ್ಲ ರೀ. ಆ ಚೂರು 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 ಮೇಲೆ ನಾವು ಹಿಟ್ಟು ಉದುರಿಸ್ಕೊಂತ ಒಂದೇ ಡೈರೆಕ್ಷನಲ್ಲಿ ತಿಕ್ಕಿದ್ರೆ ಆಯ್ತ್ರೆ. ಒಂದು ಕಡೆ ತೆಳ್ಳಗ ಒಂದು ಕಡೆ ದಪ್ಪ ಮಾಡಿದ್ರಿ ಅಂದ್ರೆ ನೀಟಾಗಿ ಉಬ್ಬಂಗಿಲ್ಲ ರೀ. ನಾವು ಮಾಡ್ತಿರುವಂಥ ರೊಟ್ಟಿ ಈವನ್ ಆಗ್ಬೇಕ್ರಿ. ಬಲ ಹಾಕಕ್ಕೆ ಹೋಗ್ಬೇಡ್ರೆ, ಆರಾಮಾಗಿ ಹಗರವಾಗಿನೇ ತಿಕ್ಕ್ರಿ. ಈಗ ಇಷ್ಟು ದೊಡ್ಡ ತಿಕ್ಕೊಂಡೇನ್ರಿ. ಆಲ್ರೆಡಿ ಗುಂಡಕ ಐತ್ರಿ, ಈಗ ಇನ್ನೂ ಗುಂಡಕ್ಕೆ ಬೇಕು ನಮ್ಮದು, ಒಂದೇ ಸೈಜ್ ಆಗ್ಬೇಕು ಎಲ್ಲ ರೊಟ್ಟಿ ಅಂತಂದ್ರೆ ಒಂದು ತಟ್ಟಿ ತೊಗೊಳ್ರಿ. ಒಂದು ತಟ್ಟಿ ತೊಗೊಂಡು ಅದ್ರ ಮೇಲೆ ಡಬ್ ಹಾಕಿ ಪ್ರೆಸ್ ಮಾಡಿರಿ. ನೋಡ್ರಿ, ಈಗ ನಮ್ದು ಅದು ಕಟ್ ಆಯ್ತು ರೀ.
ಈ ರೀತಿಯಾಗಿ ಕಟ್ ಮಾಡೋದ್ರಿಂದ ಎಲ್ಲ ರೊಟ್ಟಿ ನಮ್ಮ ಒಂದೇ ಸೈಜ್ ಆಗ್ತಾವ್ರಿ. ಸ್ವಲ್ಪ ಮಧ್ಯಂತರದಲ್ಲಿ ಮಾಡ್ಕೊರೆ ಜಾಸ್ತಿ ತೆಳ್ಳಗುನು ಬೇಡ, ಜಾಸ್ತಿ ದಪ್ಪನು ಬೇಡ್ರಿ. ಡಬಲ್ ರೊಟ್ಟಿ ಆಗಿರೋದ್ರಿಂದ ನಾವು ಮಧ್ಯಂತರದಲ್ಲಿ ಮಾಡ್ಕೋಬೇಕ್ರಿ. ಇನ್ನೊಂದು ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಆಗಲೇ ನಾನು ಪ್ಲೇಟಿನಿಂದ ಕಟ್ ಮಾಡಿ ತೋರಿಸಿನ್ರಿ, ಅದಕ್ಕೆ ದಂಡಿ ಮಡಚಿದ್ದಿತ್ರಿ. ಇದು ನೋಡ್ರಿ ಬಾಕ್ಸಿನ ಮುಚ್ಚಳ ರೀ, ಇದು ಚೂಪ್ ಐತ್ರಿ. ಇದು ನಾವು ಎದರಿಂದ ಬೇಕಾದರೂ ಮಾಡ್ಕೋಬೋದು ರೀ. ಎರಡರಿಂದ ತೋರಿಸಿ ನೋಡ್ರಿ. ಇದನ್ನು ಕೂಡ ಮುದ್ದೆ ಮಾಡಿ ಅದ್ರ ಜೊತೆಗೆ ಹಿಟ್ಟಿನ ಜೊತೆಗೆ ಇಟ್ಬಿಡ್ರಿ. ಈಗ ಎರಡು ರೆಡಿ ಆತ್ರ ಇದನ್ನ ಇವಾಗ ಸುಟ್ಕೊಂಡು ಬರೋಣ ಬರ್ರಿ. ಆಲ್ರೆಡಿ ನಾ ಫ್ರೈ ಮಾಡಾಕ ಹಂಚ ಬಿಸಿ ಮಾಡಾಕ ಇಟ್ಟಿದ್ದೆ ರೀ, ಅದು ಹಾಕಿದೆ ರೀ. ಹಾಕಿ ಫ್ಲೇಮನ್ನು ಲೋ ಮಾಡಿ ಸ್ವಲ್ಪ ಹಸಿ ಬಟ್ಟೆಯಿಂದ ಸ್ವಲ್ಪ ಮ್ಯಾಲಿಂಗ ಅದನ್ನು ಸ್ವಲ್ಪ ತಟ್ರಿ. ಅಂದ್ರೆ ಮ್ಯಾಲಿಂದ ನಮಗೆ ಡಸ್ಟ್ ಅನ್ನೋದು ಮಾತ್ರ ಹೋಗ್ಬೇಕ್ರಿ. ಅದು ಮ್ಯಾಲಿಂದ ಒಣ ಹಿಟ್ಟು ಇರ್ತೈತಲ್ರಿ, ಅದು ಮಾತ್ರ ಹೋಗ್ಬೇಕ್ರಿ. ಫ್ಲೇಮನ್ನು ಹೈ ಮಾಡಿಕೊಂಡು ಹೊಳ್ಳಿ ಸಾಕಿ ಮತ್ತು ಫ್ಲೇಮನ್ನು ಲೋ ಮಾಡಿಕೊಂಡು ಹೊಳ್ಳಿ ಸಾಕಿದರಿ. ಈಗ ಫ್ಲೇಮನ್ನು ಮತ್ತೆ ಹೈ ಮಾಡಿದರಿ. ಹೈ ಮಾಡಿ ನೋಡ್ರಿ, ಇವಾಗ ನೋಡ್ರಿ ಯಾವ ರೀತಿಯಾಗಿ ಉಬ್ಬಾಕತ್ತೈತೆ ನೋಡ್ರಿ. ಬುರು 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 ಅಂತ ಯಾವ ರೀತಿ ಉಬ್ಬತೈತೆ ನೋಡ್ರಿ. ನೋಡ್ರಿ ಹೊಳ್ಳಾಕ ಆಗವಲ್ರಿ, ಅದಕ್ಕೆ ಅಷ್ಟು ಡುಮ್ ಆಗೈತ್ರಿ ಅದು. ಈಗ ಉಬ್ಬಿದಾಗ ಏನೈತಲ್ರಿ, ದಂಡಿ ದಂಡಿ ಸ್ವಲ್ಪ ಪ್ರೆಸ್ ಆಗಿರಂಗಿಲ್ರಿ ಅವು, ಚೆನ್ನಾಗಿ ಫ್ರೈ ಆಗಿರಂಗಿಲ್ರಿ ಅವು ದಂಡಿ. ಹಿಂಗೆ ನಾವು ಹೊಳ್ಳಿಸಿ ಹಾಕಿ ನೀಟಾಗಿ ದಂಡಿನ ಫ್ರೈ ಮಾಡ್ಕೋಬೇಕ್ರಿ. ಉಬ್ಬಿದಾಗ ಏನಾಗತ್ತೆ ರೀ, ಸೆಂಟ್ರ್ನ್ಯಾಗ ಬುಸು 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 ಉಬ್ಕೊಂಡ್ ಬಂದಿರ್ತೈತಲ್ರಿ, ದಂಡಿ ಫ್ರೈ ಆಗಿರಂಗಿಲ್ರಿ ಅವು. ಈಗ ಎರಡೂ ಕಡೆ ನಾವು ನೀಟಾಗಿ ಆ ಗಾಳಿ ಎಲ್ಲ ಹೋದ್ಮೇಲೆ ಎರಡೂ ಕಡೆ ಚೆನ್ನಾಗಿ ನಾವು ದಂಡಿ ಎಲ್ಲ ಸುಟ್ಕೋಬೇಕ್ರಿ. ಅಂದ್ರೆ ಹಸಿ ಬಿಸಿ ಆಗಂಗಿಲ್ರಿ. ಈಗ ಇನ್ನೊಂದನ್ನು ಸುಟ್ಟು ತೋರಿಸ್ತೀನಿ ನೋಡ್ರಿ. ಈಗ ಬಿಸಿ ಇರೋ ಹಂಚಿನಾಗ ಹಾಕಿದೇನ್ರಿ, ಒದ್ದಿ ಬಟ್ಟಿ ತೊಗೊಂಡು ಮ್ಯಾಲೆಲ್ಲ ಹಿಂಗೆ ಸ್ವಲ್ಪ ಬಡ್ದೇನ್ರಿ, ಹಿಂಗೆ ಸ್ವಲ್ಪ ಹಿಂಗೆ ತುಂಬ ಬಡದು ಬಿಡ್ರಿ. ಅಂದ್ರೆ ಅದ್ರ ಒಣ ಹಿಟ್ಟು ಏನೈತಲ್ರಿ, ಇದಕ್ಕೆಲ್ಲ ನಮಗೆ ಹತ್ಕೊಂಡ್ಬಿಡ್ತೈತ್ರಿ ಅದು. ಈಗ ಹೊಳ್ಳಿ ಸಾಕ್ರಿ. ಸ್ವಲ್ಪ ಲೈಟಾಗಿ ಇನ್ನೂ ಸುಟ್ಟತ್ತ ಇಲ್ಲ ಅನ್ನೋದ್ರವನ್ನ ಹೊಳ್ಳಿ ಸಾಕ್ಬೇಕ್ರಿ. ಈ ಟೆಕ್ನಿಕನ್ನು ಉಪಯೋಗಿಸಿದೆ ಅಂದ್ರೆ ನೋಡ್ರಿ ಎಲ್ಲ ರೊಟ್ಟಿನೂ ಉಬ್ಬತಾವ್ರಿ ಅವು. ನಾವು ಸುಡಿದ್ರದು ಒಂದು ಟೆಕ್ನಿಕ್ ಐತ್ರಿ ನೋಡ್ರಿ. ನಾನು ನೀಟಾಗಿ ಹಿಂಗೆ ಹೊಳ್ಳಸ್ಕೊಂತ ಹೊಳ್ಳಸ್ಕೊಂತನ ಕೆಳಗಿನ ಸ್ವಲ್ಪ ಚೆನ್ನಾಗಿ ಸುಡ್ಲಿ ರೀ. ಆವಾಗ ಹೊಳ್ಳಿ ಸಾಕ್ರಿ. ಇವಾಗ ಈಗ ಹೊಳ್ಳಿ ಸಾಕಿ ನೋಡ್ರಿ, ಫ್ಲೇಮ ಹೈನಲ್ಲೇ ಇರಲಿ ರೀ. ಈಗ ನೋಡ್ರಿ, ಇದು ನೋಡ್ರಿ ಇವಾಗ ಆಲ್ರೆಡಿ ನಮ್ದು ಒಂದು ಕಡೆ ಹವಾ ಹೊಂಟ್ಬಿಡ್ತ್ರಿ, ಅದಕ್ಕೆ ನಾನು ಫ್ಲೇಮ ಲೋ ಮಾಡಿದೆ ರೀ. ಇದು ಹಾಕಿದ ತಕ್ಷಣ ಏನಾಯ್ತು ರೀ, ಅದು ಉಬ್ಬುತ್ತಲ್ರಿ, ಉಬ್ಬಿದ ಕಡೆ ಒಂದು ಕಡೆ ಓಪನ್ ಆಯ್ತು ರೀ. ಅದಕ್ಕೆ ಅದು ಗಾಳಿಗೆ ಹವಾ ಹೊಂಟು ಬಿಡ್ತ್ರ. ಆ ಗಾಳಿ ನಮ್ಮ ಕೈಗೆ ಏನಾದ್ರೂ ತಗಲ್ತಂದ್ರೆ ನಮ್ಮ ಕೈ ಕೂಡ ಬುರು ಬುರು ಅಂತ ಉಬ್ಬಿ ಬಿಡ್ತೈತ್ರಿ. ಅದಕ್ಕೆ ನಾನು ಫ್ಲೇಮನ್ನು ಲೋ ಮಾಡಿದೆ ರೀ. ನೋಡ್ರಿ, ವಾವ್, ಸೂಪರ್ ಆಗಿರುವಂಥ ರಾಗಿ ರೊಟ್ಟಿ ರೆಡಿ ಆತ್ರಿ. ಇದಕ್ಕೊಂದು ಪರ್ಫೆಕ್ಟ್ ಕಾಂಬಿನೇಷನ್ ಚಟ್ನಿ ಮಾಡಾಕತ್ತೀನಿ ರೀ. ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿ ತೋರಿಸ್ಕೊಡ್ತೀನಿ ರೀ ಅದು ಹೆಂಗೆ ಮಾಡ್ಬೇಕಂತ. ಬರ್ರಿ ಹೆಂಗೆ ಮಾಡ್ಬೇಕಂತ ನೋಡೋಣಂತ
ರೀ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ, ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರಿ. ಎಲ್ಲ ಒಂದು ಸಣ್ಣ ಚಮಚೆಯಿಂದ ಎರಡೆರಡು ಚಮಚದಷ್ಟು, ದೊಡ್ಡ ಚಮಚ ಆದ್ರೆ ಒಂದೊಂದು ಚಮಚ ಹಾಕೊಡ್ರಿ. ಲೋ ಫ್ಲೇಮ್ ಒಳಗೆ ಚಲೋತ್ನಂಗೆ ಹೊಂಬಣ್ಣ ಬರುವಾಗ ಹುರ್ಕೊಂಡಿನ್ರಿ. ಈಗ ಎಲ್ಲನೂ ನಾವು ಚಲೋತ್ನಂಗೆ ಹುರ್ಕೊಂಡು ಹೊಂಬಣ್ಣ ಬಂದ ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ತಟ್ಟಿಗೆ ತಕ್ಕೊಳಕತ್ತೀನಿ ರೀ. ಚಲೋತ್ನಾಗ ಫ್ರೈ ಆಗ್ಯಾವ ನೋಡ್ರಿ. ಲೋ ಫ್ಲೇಮ್ನೊಳಗೆ ಫ್ರೈ ಮಾಡ್ಕೊರಿ, ಅಂದ್ರೆ ಚಲೋತ್ನಾಗ ಫ್ರೈ ಆಗತ್ತೆ ರೀ ಒಳಗೆಲ್ಲ. ನೀವು ಹೈ ಫ್ಲೇಮ್ನೊಳಗೆ ಮಾಡ್ಕೊಂಡ್ರೆ ಮ್ಯಾಲೆ ಸೀದೋಗತ್ತೆ ರೀ, ಒಳಗೆ ಆಗಂಗಿಲ್ಲ ರೀ. ಈಗ ಅದ ಪ್ಯಾನ್ನೊಳಗನ ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಕರಿಬೇವು ಕೊತ್ತಂಬರಿ ನೀವು ಎಷ್ಟು ಹಾಕ್ತೀರಿ ಅಷ್ಟು ಚಟ್ನಿ ಚಲೋ ಆಗತ್ತೆ ರೀ. ಈ ಚಲೋತ್ನಾಗ ಹಸಿ ವಾಸನೆ ಹೋಗುವಂಗೆ ಇದನ್ನ ಹುರ್ಕೊಳ್ಳೋಣ್ರಿ ಫ್ಲೇಮ್ ಲೋನೊಳಗನ. ನಮ್ಮ ಮೆಣಸಿನ್ಕಾಯಿ ಎಲ್ಲ ಮೆತ್ತಗಾಗೈತೆ ರೀ, ಕರಿಬೇವು ಕೊತ್ತಂಬರಿ ಎಲ್ಲ ಚಲೋತ್ನ್ಯಾಂಗ ಹಸಿ ವಾಸನೆ ಹೋಗೈತಿ. ಇದನ್ನ ಇವಾಗ ಅದೇ ಪಾತ್ರೆ ಒಳಗೆ ತಕೊಳಕತ್ತೀನಿ ರೀ. ಈಗ ಇದೇ ಪ್ಯಾನ್ನೊಳಗೆ ನೋಡ್ರಿ ಟೊಮೆಟೊ ಹಾಕೊಳಕತ್ತೀನಿ ರೀ. ಎಣ್ಣೆ ಏನು ಹಾಕೋದು ಬೇಡ್ರಿ, ಹಾಗೇನೆ ಹಾಕೊಡ್ರಿ. ಈಗ ಟೊಮೆಟೊ ನೋಡ್ರಿ ಚಲೋತ್ನ್ಯಾಗ ನಾವು ಹಿಂಗೆ ಪ್ರೆಸ್ ಮಾಡೋಣ್ರಿ. ಪ್ರೆಸ್ ಮಾಡಿದ್ರೆ ಓಪನ್ ಆಗ್ತಾವ್ರೆ. ಇದನ್ನು ಉಪ್ಪು ಮತ್ತು ಹುಣಸೆ ಹಣ್ಣು ಸ್ವಲ್ಪ ಹಾಕ್ಕೊಂಡು ಮುಚ್ಚಿಡೋದ್ರಿಂದ ಬೇಗನೆ ನಮಗೇನಾಗತ್ತೆ ರೀ, ಮೆತ್ತಗಾಗತ್ತೆ ರೀ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋರಿ, ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಹಾಕೊಂಡ್ರೆ ಸಾಕಾಗತ್ತೆ ರೀ. ನೀವು ಬೆಳ್ಳುಳ್ಳಿ ಏನು ತಿನ್ನಂಗಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು ರೀ. ಈ ಚಲೋತ್ನಾಗ ನೋಡ್ರಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಒಂದು ಮೂರಿಂದ ನಾಲ್ಕು ನಿಮಿಷ ಚಲೋತ್ನಾಗ ನಾವು ಸಣ್ಣ ಉರಿಯೊಳಗೆ ಬೇಯಿಸೋದ್ರಿಂದ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗತ್ತೆ ರೀ. ಈಗ ನೋಡ್ರಿ ಟೊಮೆಟೊ ಚೆನ್ನಾಗಿ ನಮ್ದು ಮೆತ್ತಗಾಯ್ತು ರೀ. ಇಷ್ಟು ಹಣ್ಣು ಹಣ್ಣಾಗಿ ನಮ್ಮ ಟೊಮೆಟೊ ಬೇಯ್ಬೇಕು ರೀ, ಅಂದ್ರೆ ಚಟ್ನಿ ಚಲೋ ಆಗತ್ತೆ ರೀ. ಈ ಚಲೋತ್ನಾಗ ಬೇಯ್ದಾತ್ರೆ ಇದು ನಮಗೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿನ್ರಿ. ಒಂಚೂರು ಬೆಲ್ಲ ಹಾಕ್ಕೊಂಡಿನ್ರಿ, ಆಪ್ಷನಲ್ಲು, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಕಂಪ್ಲೀಟಾಗಿ ತಣ್ಣಗಾತ್ ನೋಡ್ರಿ ಈಗ ನಮ್ಮ ಟೊಮೆಟೊ ಪೇಸ್ಟ್. ಈಗ ನಾವು ಫ್ರೈ ಮಾಡ್ಕೊಂಡಿರಲ್ಲ ಟೊಮೆಟೊ, ಅದನ್ನು ತಣ್ಣಗಾಗಿದ್ದನ್ನು ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡು ಅದ್ರೊಳಗೆ ನಾವು ಹುರಿದಿರುವಂಥ ಎಲ್ಲ ಸಾಮಗ್ರಿಯನ್ನು ಹಾಕ್ಕೊಂಡು ನೀರು ಹಾಕ್ದೆ ನಾವು ಸ್ವಲ್ಪ ತರಿ ತರಿಯಾಗಿ ಅಂದ್ರೆ ದಪ್ಪ ದಪ್ಪಗ ರುಬ್ಕೊಂಬರ್ಬೇಕ್ರಿ. ನೋಡ್ರಿ ನಾವು ಹಿಂಗೆ ನುಚ್ಚು ನುಚ್ಚುನಂಗೆ ರುಬ್ಕೊಂಬಂದ್ವಿ ಅಂದ್ರೆ ತಿನ್ಬೇಕಾದ್ರೆ ನಮ್ಮ ಬಾಯೆಲ್ಲ ಸಿಗ್ತಿತ್ತವಲ್ರಿ, ಟೇಸ್ಟ್ ಭಾಳ ಚೆನ್ನಾಗಿರ್ತದೆ.
ಈಗ ನಮ್ಮ ಚಟ್ನಿ ರೆಡಿ ಆತ್ರ ಇದನ್ನ ಇವಾಗ ಒಂದು ಬೌಲಿಗೆ ತಕ್ಕೊಂಬಿಡೋಣ್ರಿ. ಇದಕ್ಕೊಂದು ಒಗ್ಗರಣೆ ಕೊಡೋಣ್ರೆ, ಸಿಂಪಲ್ ಒಗ್ಗರಣೆ ರೀ. ಎಣ್ಣೆ, ಸಾಸ್ವೆ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ ಇಷ್ಟೇ ರೀ. ಇಷ್ಟು ಒಗ್ಗರಣೆ ಕೊಟ್ಬಿಟ್ವಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಇದನ್ನು ನಾವು ಯೂಸ್ ಮಾಡ್ಕೋಬೋದು ರೀ. ನಮ್ಮ ಚಟ್ನಿ ರೆಡಿ ಆತ್ರ ಮತ್ತು ನಮ್ಮ ರೊಟ್ಟಿನೂ ರೆಡಿ ಐತ್ರಿ. ನೋಡ್ರಿ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ವಾವ್, ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ ಡಬಲ್ ರೊಟ್ಟಿ. ಆರಾಮಾಗಿ ಓಪನ್ ಮಾಡಿ ಎರಡು ರೊಟ್ಟಿ ಆಗ್ತಾವ್ರಿ ಇವು. ಎಷ್ಟು ತೆಳ್ಳಗದಾವ ನೋಡ್ರಿ. ಇನ್ನೊಂದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದನ್ನು ಬಿಸಿದೆ ಬಿಚ್ಚಬೇಕಂತೇನಿಲ್ರಿ, ಆರಿದ ಮೇಲೆ ಕೂಡ ಆರಾಮಾಗಿ ಎಲ್ಲ ಒಂದೇ ಸರಿ ಮಾಡಿ ಕೂಡ ನಾವು ಓಪನ್ ಮಾಡ್ಕೋಬಹುದ್ರಿ. ಇಲ್ಲಿ ನೋಡ್ರಿ ಎಷ್ಟು ನೀಟಾಗಿ ಬರಾಕತ್ತೈತಿ ನೋಡ್ರಿ. ನೋಡ್ರಿ ಪಾಕೆಟ್ ಪಾಕೆಟ್ ನೋಡ್ರಿ ನಮ್ಮದು. ಇಲ್ಲಿ ನೋಡ್ರಿ ಇದ್ರೊಳಗೆ ನೋಡ್ರಿ ಆರಾಮಾಗಿ ನಾವು ಇದ್ರೊಳಗೆ ಕ್ಯಾಶ್ ಇಡ್ಬೋದು ನೋಡ್ರಿ. ಅಷ್ಟು ನೀಟಾಗಿರುವಂಥ ಪಾಕೆಟ್ ರೆಡಿ ಆಗೈತಿ. ಸೂಪರ್ ಆಗಿರುವಂಥ ರೊಟ್ಟಿ ರೆಡಿ ಆತ್ರ. ಈಗ ನೋಡ್ರಿ ಚಟ್ನಿ ರೊಟ್ಟಿ ಎರಡೂ ರೆಡಿ ಅದಾವ್ರಿ. ತಿನ್ನಾಕ ಮೂರನೇದವರು ನಾವು ರೆಡಿ ಅದೀವ್ರಿ. ಇದು ನೋಡ್ರಿ ನಮಗ ಬಾಯಿ ಚಪ್ಪರಿಸಿ ತಿನ್ನುವಂಥ ಮೌತ್ ವಾಟ್ರಿಂಗ್ ಚಟ್ನಿ ಜೊತೆಗೆ ಹಸಿ ಈರುಳ್ಳಿ ಇತ್ತು ಅಂದ್ರೆ ನಮಗೆ ಎರಡು ಹೊಟ್ಟೆ ಆಗಿಬಿಡ್ತಾವೆ ನೋಡ್ರಿ. ಈಗ ಇದನ್ನು ರೊಟ್ಟಿ ಕಟ್ ಮಾಡಿದೆ ರೀ, ಯಾವ ರೀತಿಯಾಗಿ ಕಟ್ ಆಯ್ತು ನೋಡ್ರಿ. ಅದು ಕಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಎರಡು ತುಂಡು ಆಗೇ ಬಿಡ್ತೀರಿ, ನಾವು ಓಪನ್ ಮಾಡೋದ ಬ್ಯಾಡ್ರಿ, ಅದೇ ಆಯ್ತು ರೀ. ನೋಡ್ರಿ, ಪರ್ಫೆಕ್ಟ್ ಕಾಂಬಿನೇಷನ್ ಈ ಚಟ್ನಿ ಜೊತೆಗೆ ತಿಂತಾ ಇದ್ರೆ ಆಹಾ, ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ ನೋಡ್ರಿ. ಅದ್ರ ಜೊತೆಗೆ ಹಸಿ ಈರುಳ್ಳಿ ರೀ, ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಈ ರಾಗಿ ರೊಟ್ಟಿ, ಟೊಮೆಟೊ ಚಟ್ನಿ, ಹಸಿ ಈರುಳ್ಳಿ, ಆಹಾಹಾ ಅದ್ಭುತವಾಗಿರುವಂಥ ರುಚಿ ರೀ. ನೀವು ಒಂದ್ಸಲ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching, bye.